ಬೆಳಗ್ ಬೆಳಗ್ಗೆನೆ, ಇನ್ನೂ ಟೈಮು ಎಂಟು ಗಂಟೆ ಏಳು ಗಂಟೆ ಆಗಿದೆ.
ಹಲೋ ಗಾಯ್ಸ್, ಸಂಡೇಗೆ ಸ್ವಾಗತ ಸುಸ್ವಾಗತ. ಇವತ್ತು ಸಂಡೇ ಸ್ಪೆಷಲ್ ಏನು ಅಂದರೆ ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್. ಅದು ನನ್ನ ದೊಡ್ಡ ಮಗ ಮಾಡ್ತಾ ಇದ್ದಾನೆ.
ಚಿಕನ್ ಕಬಾಬ್ ಮ್ಯಾರಿನೇಟ್ ಮಾಡಿರೋ
ಚಿಕ್ಕ ಮಗ ಏನು ಅಂದರೆ ಇವತ್ತು ಅವನು ಇನ್ನೂ ನಿದ್ದೆ ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರ ನಾನು ನನ್ನ ಮಗ ಇರೋ ನಾನು ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದೀವಿ. ನಿಮಗೆ ಫಸ್ಟ್ ಇಲ್ಲಿ ಏನೇನು ರೆಸಿಪಿ ಅಂತ ತೋರಿಸ್ತೀನಿ, ಬಾ ಬನ್ನಿ.
ಆ ಪೇಸ್ಟ್ ತೋರ್ಸಾಕು ಈಗ.
ಇದಕ್ಕೆ ಇದಕ್ಕೆ ಏನೇನು ಹಾಕಿದ್ಯಾ? ಇವ್ರು ಫಸ್ಟ್ ಇದೇ ಬಿಡು.
ಅದಕ್ಕೆ ಏನು?
ನಮಸ್ಕಾರ ಹೇಳೋ.
ಸಮಸ್ತ ಕರ್ನಾಟಕದ ಜನತೆಗೆ ನನ್ನ ನಮಸ್ಕಾರಗಳು.
ಇದಕ್ಕೆ ಏನೇನು ಹಾಕಿದ್ಯಾ ಈ ಪೌಡ್ರಿಗೆ?
ಆ ಪೌಡ್ರಿಗೆ ಚಕ್ಕೆ ಹಾಕಿದ್ದೀನಿ, ಮರಾಠಿ ಮೊಗ್ಗು, ಒಂದು ಹದಿನೈದು ಲವಂಗ, ಏಲಕ್ಕಿ, ಆಮೇಲೆ
ಹ್ಞೂ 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 ಹಾಂ ಹಾಂ
ಏಲಕ್ಕಿ, ಇದು ಏನದು ಕಾ ಅದು ಏನೇನು ಐಟಮ್ಗಳು ಬರುತ್ತಲ್ಲ, ಜಾಕ್ಪತ್ರೆ, ಜಾಕಾಯಿ, ಜಾಪತ್ರೆ, ಏಲಕ್ಕಿ, ಕಾಳು ಕಾಡು ಏಲಕ್ಕಿ, ಧನ್ಯ, ಜೀರಿಗೆ, ಸೋಂಪು, ಕಸ್ತೂರಿ ಮೇಥಿ, ಮೆಣಸು, ಬ್ಯಾಡಗಿ ಮೆಣಸಿನ, ಥು ಚಿತ್ತೂರು, ಇದು ಯಾವ್ದು ಗುಂಟೂರು ಮೆಣಸಿನ್ಕಾಯಿ ಅಷ್ಟೇ.
ಚಕ್ಕೆ, ಲವಂಗ, ಜಾಕಾಯಿ, ಏಲಕ್ಕಿ, ಧನಿಯಾ, ಜೀರಿಗೆ, ಮೆಣಸು ಮೆಣಸು ಅಷ್ಟೇ. ಗುಂಟೂರು ಅಷ್ಟೇ ತಾನೇ ಇದು. ಇದನ್ನು ಪೌಡ್ರ್ ಮಾಡ್ಕೊಂಡಿರೋದು. ಇದು ಪೇಸ್ಟ್ಗೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಂಡಿರೋದು. ಇಲ್ಲಿ
ಅದು ಹಸಿಮೆಣಸಿನ್ಕಾಯಿನ ಫ್ರೈ ಮಾಡಬೇಕು, ಅದೇ ಟೇಸ್ಟು.
ಇದೇ ಫ್ರೈ ಬೆಳ್ಳುಳ್ಳಿ.
ಯಾಕಂದ್ರೆ ಎದೆ ಉರಿ ಬರೋಲ್ಲ ಅವಾಗ,
ಹ್ಞೂ ಹ್ಞೂ ಎದೆ ಉರಿ ಬರಲ್ಲ. ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಪೇಸ್ಟ್ ಮಾಡ್ಕೊಂಡಿರೋದು.
ಗ್ಯಾಸ್ಟ್ರಿಕ್ ಆಗಲ್ಲ, ಮಸಾಲೆ ಜಾಸ್ತಿ ಹೊಡಿಯಲ್ಲ. ಮೆಂತ್ಯ ಹಾ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ. ಹಾ ಇಲ್ಲಿ ಈರುಳ್ಳಿ, ಟೊಮೊಟೊ
ಇಲ್ಲಿ ಈರುಳ್ಳಿ, ಟೊಮೆಟೊ ಫ್ರೈ ಮಾಡ್ತಾ ಇದ್ದಾನೆ ಎಣ್ಣೆ ಹಾಕ್ಕೊಂಡು.
ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಹ್ಮ್ ಎಣ್ಣೆ ಸ್ವಲ್ಪ ಲೈಟಾಗಿ ಹಾಕಿ, ಎಣ್ಣೆ ಆದಷ್ಟು ಕಮ್ಮಿ ತಿನ್ನಿ. ನಮ್ಮ ನರೇಂದ್ರ ಮೋದಿ ಅವರು ಆರ್ಡರ್ ಮಾಡಿದ್ದಾರೆ,
ಫಸ್ಟು ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೋಬೇಕಾಯ್ತು ತಾನೇ.
ಆಯಿಲ್ ಲೆಸ್ ಮಾಡಿದ್ರೆ ಹೆಲ್ತ್ ಚೆನ್ನಾಗಿರುತ್ತೆ.
ಹ್ಞೂ
ಸೊ ಹೆಲ್ತ್ ಕಾನ್ಶಿಯಸ್ ಪ್ರಕಾರ ಆಯಿಲ್ನ ಆದಷ್ಟು ಅವಾಯ್ಡ್ ಮಾಡಿ.
ಹ್ಞೂ
ಬಟ್ ಏನ್ ಮಾಡೋಕ್ಕಾಗಲ್ಲ, ಕಬಾಬ್ಗೆಲ್ಲ ಎಣ್ಣೆ ಯೂಸ್ ಮಾಡಲೇಬೇಕು. ಕಬಾಬ್ ಮ್ಯಾರಿನೇಷನ್ ಮಾಡ್ರ ತೋರ್ಸು. ಟ್ವೆಂಟಿ ಫೋರ್ ಅವರ್ಸ್ ಮ್ಯಾರಿನೇಟ್ ಮಾಡಿರೋ ಸ್ಪೆಷಲ್ ಕಬಾಬ್ ಒಳಗೆ ಫ್ರಿಜಲ್ಲಿ ಇದೆ.
ಎಲ್ಲಿ ಅದು? ಎಲ್ಲಿದೆ ಅದು? ಫ್ರಿಜ್ಜಲ್ಲಿ ಇಟ್ಟಿದ್ಯಾ?
ಟ್ವೆಂಟಿ ಫೋರ್ ಅವರ್ಸ್ ಮಾಡಿದೀನಿ. ಅಲ್ಲ, ಟ್ವೆಂಟಿ ಫೋರ್ ಅಂದ್ರೆ ಒಂದು ಏಯ್ಟೀನ್ ಅವರ್ಸ್ ಆದ್ರೂ ಆಗಿದೆ ಮ್ಯಾರಿನೇಷನ್. ತುಂಬಾ special special kebab recipe success ಆದ್ಮೇಲೆ ಹೇಳ್ತೀನಿ.
ರೆಸಿಪಿ ರೆಸಿಪಿ ಸಕ್ಸಸ್ ಆದ್ಮೇಲೆ ಹೇಳ್ತಾನಂತೆ ನೋಡಿ.
ಅದು ಇವತ್ತೇ ನಾನೇ ಫಸ್ಟ್ ಟ್ರೈ ಮಾಡಿರೋದು, ಸೊ ಅದಕ್ಕೆ ಹೇಳಕ್ ಹೋಗಿಲ್ಲ.
ನೀನು ತಗೋ ಇಲ್ಲಿ ಬಾಯಿಗೆ, ಅದು ಫ್ರೈ ಆಗಲಿ, ಇದು ಬಿಚ್ಚಿ ಸ್ವಲ್ಪ.
ಆಗ್ಲೇ ಎರಡು ನಾಲ್ಕು ಪೀಸು ಕದ್ಬಿಟ್ಟಿದ್ದಾರೆ.
ನೈಟ್ ನಾವು ಕದ್ದಿ ಹಾಕೊಂಡ್ಬಿಟ್ಟಿದ್ವಿ.
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಏನೇನು ಮಸಾಲೆ ಹಾಕಿದ್ದೀರಾ ಸರ್?
ನೋಡಿ ನೋಡಿ ಹೆಂಗಿದೆ, ಬೆಣ್ಣೆ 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 ತರ ಇದೆ, ಬೆಣ್ಣೆ ಕಬಾಬು, ಸ್ಪೆಷಲ್ ಕಬಾಬ್ ಅದು.
ಹ್ಞೂ ಏನೇನು ಹಾಕಿದ್ದೀರಾ ಹೇಳಿ? ಹ್ಞೂ
ಫಸ್ಟ್ ನಾನು ತಿಂದ ಮೇಲೆ ಸಕ್ಸಸ್ ಆಗಲಿ, ಆಮೇಲೆ ತೋರ್ಸೋಣ.
ಹ್ಞೂ ಇದು ಫ್ರೈ ಆಗಬೇಕು
ಇನ್ನು ಸ್ವಲ್ಪ ನೀಟಾಗಿ ಆನಿಯನ್ನು ಫ್ರೈ ಆದರೆ ಒಳ್ಳೆ ಟೇಸ್ಟ್ ಬರುತ್ತೆ.
ಸಾಕು ಈ ಥರ.
ಹ್ಮ್ ಇವಾಗ ನಾವು ಮಾಡಿರುವಂತಹ ಪೇಸ್ಟನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡೋಣ.
ಇವತ್ತಿಂದ ಸರ್ರು MUGITHU ಶ್ರಾವಣ. ಇವತ್ತು ಬ್ಯಾಟಿಂಗ್ ಶುರು ಮಾಡ್ತಾರೆ.
ತಿರ್ಗಾ ಇನ್ನೊಂದು ತಿಂಗಳಲ್ಲೇ ಕಾರ್ತಿಕ ಬರುತ್ತೆ.
ಇನ್ನೂ ಇದೆ
ಆಕಾಶ ಆಹಾಹಾಹಾಹಾಹಾಹಾ, ಅದ್ಭುತ ಅದ್ಭುತ,
ನವೆಂಬರ್ಗೆ. ಅದ್ಭುತ
ಸ್ಮೆಲ್ಲೇ ಕ್ರೇಜಿಯಾಗಿ ಬರ್ತಿದೆ.
ಸಿಂಧಿ ಚಿತ್ರಾನ್ನವಾಗಿದೆ.
ಇದಕ್ಕೆ ಕಬಾಬ್ ಹಾಕ್ಬಿಟ್ರೆ ಸ್ಪೆಷಲ್ ಕಬಾಬ ತಿಂತಾ ಇದ್ರೆ ನಮ್ಮ ಅಕ್ಕನ ಇದೇ ಪಿತೃಪಕ್ಷದ ಪಿಂಡ.
ಏ
ಟೈಮ್ ತೋರಿಸಿದೀನಿ ಮಟನ್ ಬಿರಿಯಾನಿ, ಅದಕ್ಕಿಂತ ಸ್ವಲ್ಪ ಇದು ವಿಭಿನ್ನವಾಗಿ ಬರುತ್ತೆ.
ಚಿಕನ್ ಬಿರಿಯಾನಿ
ಸ್ವಲ್ಪ ಘಾಟು ಸ್ಮೆಲ್ಲು ಹೋದಾದ್ಮೇಲೆ ಚಿಕನ್ ಅನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನಮ್ಮಮ್ಮ ಲೆಗ್ ಬೇಕು ಅಂತ ಕೇಳಿದ್ದಾರೆ, ಸೊ ಅದಕ್ಕೆ ಅದನ್ನ ಹಂಗೆ ಇಟ್ಟಿದ್ದೀನಿ. ನಿಮಗೆ ಬೇಡ ಅಂದ್ರೆ ತೆಗೆದು ಬಿಡಿ.
ಲೆಗ್ ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ.
ಚಿಕನ್ ಚೆನ್ನಾಗಿ ತೊಳೆದು ಲಿವರು ಹಾಕ್ಬಾರ್ದಾಗಿತ್ತು, ನಮ್ಮಮ್ಮ ಬೇಕು ಅಂದ್ರೆ ಹಾಕಿದ್ದೀನಿ ಅಷ್ಟೇ.
ಗುಂಡ ತಿಂತಾನೆ ಹಾಕು.
ಬಟ್ ಬಿರಿಯಾನಿ ಚೆನ್ನಾಗಿರಲ್ಲ, ಬಿದೋಗುತ್ತೆ ಮೂರು ಬೆಂದಾಗ.
ಮತ್ತು ಈ ಇಲ್ಲಿ ಎತ್ಬಿಡು, ಅಲ್ಲೊಂದಿದೆ ನೋಡು.
ಇಟ್ಟಿದ್ದೀನಿ, ತಲೆನೂ ಬೇಡ,
ಇರಲಿ ಬಿಡು, ಗುಂಡಗೆ ಹಾಕ್ತೀನಿ ನಾನು.
ಬೇಡ ಬಿಡು. ಆಹಾಹಾ, ಅದ್ಭುತ ರೀ. ಈ ಚಿಕನ್ ಬಿರಿಯಾನಿ ತಿಂದವನು ಒನ್ ಮೋರ್ ಒನ್ ಮೋರ್.
ಕಳೆದೋಯ್ತಾನೆ ಕಳೆದೋಯ್ತಾನೆ.
ಒಳ್ಳೆ ಸ್ಪೆಷಲ್ ದಮ್ ಬಿರಿಯಾನಿ. ಇದನ್ನ ತಿನ್ನೋದ್ರಿಂದ ಯಾವುದೇ ತರ ಗ್ಯಾಸ್ಟ್ರಿಕ್ ಸಮಸ್ಯೆ, ಎದೆ ಉರಿ, ಮಸಾಲೆ ಓವರ್ ಆಯ್ತು ಏನು ಬರಲ್ಲ.
ಎದೆ ಉರಿ
ಯಾಕಂದ್ರೆ ಎಲ್ಲ ಹೋಮ್ ಮೇಡ್ ಮಸಾಲೆಗಳು. ಮನೆಯಲ್ಲೇ ನೀವು ಶುಚಿಯಾಗಿ ರುಚಿಕರವಾದ ಅಡುಗೆಯನ್ನು ಸ್ವೀಕರಿಸಬೇಕಂದ್ರೆ ಈ ತರ ರೆಸಿಪಿನ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಕ್ಕೆ ಪ್ರೊಸೀಜರ್ನ ಮುಂದುವರ್ಸೋಣ. ಒಳ್ಳೆ ಬಿರಿಯಾನಿ ಆಗ್ತೀನಿ ಇದು. ಇಲ್ಲೇ ತಿನ್ಕೊಂಡ್ಬಿಡಲ್ಲ ಅನ್ಸಿದೆ. ಆ ಕಲರ್ ನೋಡ್ತಾ ಇದ್ರೆ ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ, ಯಾವುದೇ ತರ ಏನು ಹಾಕಿಲ್ಲ.
ಹಾಕ್, ಇದಾಕು ಒಂದು ಸ್ವಲ್ಪ ಅರ್ಶಿನ ಹಾಕು ಒಂದು ಸ್ವಲ್ಪ.
ಹಾಕ್ತೀನಿ ಹಾಕ್ತೀನಿ. ಕಬಾಬ ಆ ಕಬಾಬನ್ನು ಇದೇ ತರ ಹಾಕ್ಬಿಟ್ರೆ ಅದು ಇನ್ನೂ ತರ ಒಂದು ಸ್ಪೆಷಲ್ ಬಿರಿಯಾನಿ ಆಗೋಗುತ್ತೆ. ಕೈಯಲ್ಲಿ ಒಂದಿಡಿ
ಇಲ್ಲಿ ನಾನು ಹಾಕ್ತೀನಿ ಬಿಡು.
ಓ ಸರ್ ಆಗ್ತಾವ್ರಿ ಇವತ್ತು.
ಒಂದಿಡಿ ಕೈಯಲ್ಲಿ ಎಷ್ಟು, ಒಂದೆರಡು ಕೆ ಜಿ ಇದೆಯಮ್ಮ?
ಹ್ಞೂ, ಚಿಕನ್ ಎರಡು ಕೆ ಜಿ.
ನಾವು ಒಂದೂವರೆ ಹಾಕೋಣ. ಒಂದು ಕೆ ಜಿ ಒಂದಿಡಿ ಲೆಕ್ಕ ಹಾಕೊಳ್ರಿ.
ಹ್ಞೂ ಸಾಕು.
ಉಪ್ಪು ಯಾವಾಗ ಕಮ್ಮಿನೇ ಹಾಕೊಳ್ಳಿ. ಏನಾರ ಕಮ್ಮಿ ಆಯಿತು ಅನ್ಸ್ದಾಗ we can manage, but ಜಾಸ್ತಿ ಆದಾಗ ಮ್ಯಾನೇಜ್ ಮಾಡೋದು ಕಷ್ಟ ಆಗೋಗುತ್ತೆ. ಆಮೇಲೆ ಹುಳಿ ಹಿಂಡೋದು ಯಾವೆಲ್ಲ ಹಿಂಸೆ ಬ್ಯಾಡ. ಯಾವತ್ತು ಉಪ್ಪು ಎಲ್ಲ ಖಾರ ಎಲ್ಲ ಕಮ್ಮಿಯಾಗೇ ಇರಲಿ. ಬೇಕಾದ್ರೆ ಅದನ್ನ ಮೊಸರು ಬಜ್ಜಿಲಿ ರೈತದಲ್ಲಿ ಮ್ಯಾನೇಜ್ ಮಾಡ್ಕೊಬೋದು ನಾವು. ಹಾಕಮ್ಮ, ನಾನೇ ಹಾಕ್ತೀನಿ, ನಮ್ಮಮ್ಮ ಬಿಸಿ ಇದ್ದಾರೆ.
ಇದು ಪೌಡ್ರು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಪುಡಿ ಚೆನ್ನಾಗಿ ಪುಡಿ ಮಾಡ್ಕೊಂಡು
ಈ ಈ ಪೌಡ್ರೆ ಮೇನ್ ಮ್ಯಾಜಿಕ್ ಮಸಾಲ ಅಂತ ಇದನ್ನ.
ಪುಡಿಗೆ
ಈ ಪೌಡ್ರ್ ಇಲ್ಲ ಅಂದ್ರೆ ಈ ಅಡ್ಗೆನೇ ಇಲ್ಲ. ವೆಜ್ಜು ನಾನ್ ವೆಜ್ಜು ಯಾವ್ದಕ್ ಬೇಕಾದ್ರೂ ಬಳಸ್ಕೋಬಹುದು.
ಹಾಕು ಇನ್ನೊಂದು ಸ್ಪೂನು ಅಕ್ಕಿ.
ಸಾಕು ಸಾಕು.
ಹ್ಞೂ, ಮೂರು ಲೋಟ,
ನಾವೊಂದು ಎಷ್ಟು ಲೋಟ ಹಾಕಿದ್ವಿ ಅಕ್ಕಿ? ಮೂರು ಲೋಟ ಅಕ್ಕಿ ಹಾಕಿದ್ದಾರೆ. ಈಗ ಉಪ್ಪು ಹಾಕಿದ್ದೀನಿ.
ಒಂದು ಕೆ ಜಿ ಅಕ್ಕಿ ಹಾಕಿದ್ದೀನಿ.
ಆಹಾ ಹಾ, ಅದ್ಭುತವಾಗಿ ಬರ್ತಿದೆ ಸ್ಮೆಲ್ಲು. ಈಗ ಅಕ್ಕಿಯನ್ನ ಟ್ರಾನ್ಸ್ಫರ್ ಮಾಡುವ ಸಮಯ. ಅಕ್ಕಿ ಎರಡು ಜೀರಾ ರೈಸು ಎರಡು ಲೋಟ, ಒಂದು ಲೋಟ ಬಾಸ್ ಇದು ಬುಲೆಟ್ ರೈಸು.
ಒಂದು ಲೋಟ ಬ ಬುಲೆಟ್.
ಈ ಥರ ಅಕ್ಕಿ ಹಾಕೊಳ್ಳಿ. ನೆನೆಸು ಒಂದು ಅರ್ಧ ಗಂಟೆ ನೆನೆಸಿದ್ವಾ, ಒಂದು ಅರ್ಧ ಗಂಟೆ ಅಕ್ಕಿನ ನೆನೆಸಿ ನಂತರ ಅಕ್ಕಿಯನ್ನು ಈ ಥರ ಹಾಕಿ ಇವಾಗ ನೀರನ್ನು ಹಾಕಬೇಕು.
ಹ್ಞೂ
ನೀರೆಷ್ಟು ರೇಷಿಯೋ? ಒನ್ ಇಷ್ಟು ಟೂನ
ಹ್ಞೂ ಆ ಮೂರು ಲೋಟ ಅಕ್ಕಿಗೆ ಆರು ಲೋಟ.
ಆರು ಲೋಟ ನೀರು.
ಇದು ಓಪನಲ್ಲಿ ಬೇಯಿಸ್ತಾ ಇರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿನೇ ಹಾಕು.
ಆವಿ ಆಗುತ್ತಲ್ಲ, ಎವಾಪೊರೇಷನ್. ಒಳ್ಳೆಯ ಅದ್ಭುತವಾದ ಚಿಕನ್ ಕಬಾಬ್ ಮ್ಯಾರಿನೇಷನ್ಗೆ ಸಿದ್ಧವಾಗಿದೆ. ಈಗ ಬಿರಿಯಾನಿ ನಮ್ಮ ದಮ್ ಕಟ್ಟುತ್ತಿದ್ದಂಗೆನೆ ಕಬಾಬ್ನ ಹಾಕ್ತೀವಿ.
ಇವಾಗ ನೀರು ಹಾಕ್ತಾ ಇರೋದು.
ಈಗ ಒಂದು ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರಿನಂತೆ ಈ ಮೆಷರ್ಮೆಂಟ್, ಈ ಅಳತೆಯಲ್ಲಿ ನಾವು ಮೂರು ಲೋಟ ಅಕ್ಕಿ ಹಾಕಿರುವುದರಿಂದ ನಾವು ಆರು ಲೋಟ ನೀರನ್ನು ಹಾಕುತ್ತಿದ್ದೇವೆ.
ಮೂರು.
So one is to two ratio use ಮಾಡಿ. ತುಂಬ ತುಂಬ ಅದ್ಭುತವಾಗಿ ಬರುತ್ತೆ.
ಹ್ಞೂ
ಬೆಳಗ್ಗೆ ಬೆಳಗ್ಗೆನೆ, ಇನ್ನೂ ಟೈಮು ಎಂಟು ಗಂಟೆ ಏಳು ಗಂಟೆ ಆಗಿದೆ. ಅದ್ಭುತವಾಗಿ ಸ್ಪೆಷಲ್ ಬಿರಿಯಾನಿ ರೆಡಿ ಮಾಡ್ತಾ ಇದ್ದೀವಿ. ಒಂದು ತಿಂಗಳಾದಮೇಲೆ ಸತತ ನಾನೊಬ್ಬನೇ ಇದ್ದಿದ್ದು ಮನೆಯಲ್ಲಿ, ಅವ್ರು ಯಾರೂ ಇರಲಿಲ್ಲ. ಸತತ ಒಂದು ತಿಂಗಳ ನಂತರ ಶ್ರಾವಣ ಮಾಸವನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿದ ಮೇಲೆ ನಾನು ಇವತ್ತು ಮಾಂಸಾಹಾರಿ ಆಹಾರವನ್ನು ಸ್ವೀಕರಿಸುತ್ತಿದ್ದೇನೆ.
ಇವಾಗ ಎಲ್ಲ ರೆಡಿಯಾಗಿದೆ. ಬಿಸಿ ಬಿಸಿ ದಮ್ ಕಟ್ಟಿದ್ದಾನೆ, ಕಟ್ತಾ ಇದ್ದಾನೆ.
ದಮ್ ಕಟ್ತಾ ಇದ್ದೀನಿ. ಕೊಡು ಕೆಟಲ್, ಕೆಟಲ್ ಕೊಡು, ಕೆಟಲ್ ಕೊಡು.
ಕೆಟ್ಟಲ್ಲಿ ಇಟ್ಟದ್ದು ನೋಡಿದ್ದೀರಲ್ಲ ನಾ? ಏಯ್ ಇದಿಡು, ತೆಗಿಯೋದು.
ಭಾರತ್ ಸಿಕ್ಕಿಲ್ಲ, ಏನ್ ಮಾಡ್ಲಿ?
ಹ್ಞೂ, ಈ ಅನ್ನದ ರೈಸ್ ಇಡು. ಹ್ಞೂ ಬಿಡು ಅಷ್ಟೇ.
ಈಗ ದಮ್ ರೆಡಿ ಆಗಿದೆ. ನಂತರ ದಮ್ ತೆಗೆದ ಮೇಲೆ ಒಳ್ಳೆ ರುಚಿಕರವಾದ ಬಿರಿಯಾನಿ ಸಿದ್ಧವಾಗಿದೆ.
ಟೇಸ್ಟ್ ಏನು ಅಂತ ಹೆಂಗಿದೆ ಅಂತ ಹೇಳ್ತೀನಿ.
ಮಸಾಲೆ ಸಕ್ಕತ್ತಾಗಿ ಬಂದಿದೆ. ಈಗ ಕಬಾಬ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ. ಎಲ್ಲ ರೆಡಿ ಆಗ್ಲಿ ಪಟ್ ಪಟ್ ಅಂತ ಒಂದೇ ಸರಿ.
ಇದಕ್ಕೇನೇನು ಹಾಕಿದೆ ತಗೋ ಹೇಳ್ಬಿಡು.
ಯಾವ್ದಕ್ಕೆ ಕಬಾಬ್ ರೆಸಿಪಿ ಹೇಳಲ್ಲ ಈಗ, ಸಕ್ಸಸ್ ಆಗ್ಲಿ ನಾನ್ ತಿಂದು ಇವತ್ತು.
ಕಬಾಬ್ಗೆ ಯಾಕೆ ಸಕ್ಸಾಕಿದೆ ಬಿರಿಯಾನಿ ದಮ್ ಮಾಡಿ ತೆಗಿತಾ ಇದ್ದಾರೆ ನಮ್ಮ ಮಗವ್ರು.
ಯಾಕಂದ್ರೆ
ಯಾಕೆ ಇಲ್ಲಿಟ್ಟಿದ್ಯಾ?
ದೃಷ್ಟಿ ಬಿಡು ಬಿಡು ದೃಷ್ಟಿ ಬಿಡು.
ಆ ಓ ಮೈ ಗಾಡ್, ವಾವ್.
ಸಕ್ಕತ್ತಾಗಿ ಬಂದಿದೆ ಈ ರೆಸಿಪಿ. ಖಂಡಿತ ಎಲ್ಲರೂ ಶೇರ್ ಮಾಡೇ ಮಾಡ್ತೀನಿ.
ಮಾಡಿಕೊಂಡು
ನೆಕ್ಸ್ಟು ಟ್ರೈ ಮಾಡೋಣ. ಈಗ ಈ ಜನುಮವೇ ರುಚಿ ಬಯಸಿದೆ.
ಇರು ಒಂದು ನಿಮಿಷ. ಏ ವಸಂತ್ ಬಾಯ್ಲಿ ಒಂದು ನಿಮಿಷ. ಇರು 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 ಇರು.
ಆಹಾ
ಅದೇ ಮಾಡ್ರಲ್ಲಿ.
ಬ್ರಾಹ್ಮಣರ
ಆಹಾ, ಬಿಸಿ ಬಿಸಿ
ಆಹಾ ಅದ್ಭುತವಾಗಿ ಬಂದಿದೆ ಬಿರಿಯಾನಿ. ಸ್ಮೆಲ್ಲೇ ಹೆಂಗ್ ಹೊಡಿತಿದೆ ಅಂದ್ರೆ.
ಒಬ್ಬೊಬ್ರು ಎರಡೆರಡು ತಟ್ಟೆ ತಿನ್ಬೋದು. ಬಿಸಿ ಬಿಸಿ ಬಿರಿಯಾನಿ ಮಾಡಿದಾನೆ ನನ್ನ ಮಗ, ದೊಡ್ಡ ಮಗ.
ಅಪ್ಪಾಜಿ ನೋಡ್ ಬಾ ಇಲ್ಲಿ.
ಎಲ್ಲರೂ ಬನ್ನಿ ಸರ್, ಬನ್ನಿ ಬನ್ನಿ.
Okay, will go to hall.
okay, taste.
ಎತ್ಕೊಂಡ್ಬರ್ತೀನಿ ಎಲ್ಲ ಪಾತ್ರೆಗಳು.
ಹ್ಞೂ
ನೋಡಿ ಕಬಾಬ್ ಮಾತ್ರ.
ಹೇಳಕ್ಕ ಬನ್ನಿ. ನೋಡಿ ಇವರೆಲ್ಲ, ಏಯ್ ನಮ್ಮೂರಿನ ದೊಡ್ಡ ಮನುಷ್ಯರು ಎಲ್ಲ ಗಣೇಶ ಕಲೆಕ್ಷನ್ ಬಂದವ್ರೆ ಆಯ್ತಾ. ಬಂದು ಇಲ್ಲ ಹತ್ರ ಬಂದು ನೋಡ್ರಿ, ಬೆಳ ಬೆಳಗ್ಗೆ ಕಬಾಬ್ ಮಾಡಿದ್ರೆ ಕಬಾಬ್ ತಿನ್ಕೊಂಡು ನಿಂತವ್ರೆಲ್ಲ. ಏಯ್ ಅವ್ನು ಬಾಯಿ ಮುಚ್ಚು. ಹೆಂಗಾಯ್ತು ಕಬಾಬು? ಈ ಕಡೆ ಬರ.
ಚಟಪಟ ಚಟಪಟ ಒನ್ ಮೋರ್ ಒನ್ ಮೋರ್.
ಇರು ಇರು ಇರು, ಇನ್ನೊಂದ್ಸತಿ ಹೇಳ.
ಚಟಪಟ ಚಟಪಟ ಒನ್ ಮೋರ್ ಒನ್ ಮೋರ್.
ಚೆನ್ನಾಗದಾ?
ಮಸ್ತಾಗೈತೆ.
ಯಾರು ಮಾಡಿದ್ರು ಗೊತ್ತಾ? ಚಂದನಣ್ಣ.
ಚೆನ್ನಾಗಿ.
ಚೆನ್ನಾಗಿ ಮಾಡವ್ರಾ?
ಹಾ, ಸೂಪರ್. ಚಟಪಟ ಚಟಪಟ ಒನ್ ಮೋರ್ ಒನ್ ಮೋರ್.
Guys, FINALLY ನೋಡಿ, ಬಿರಿಯಾನಿ ತಟ್ಟೆ ಮೇಲಿದೆ. ನನಗೆ ಮಾತ್ರ ಎಲೆಗೆ ಹಿಂಗೆ ಹಾಕಿ ಕೊಟ್ಟಿದ್ದಾರೆ. ಇವಾಗ ಟೇಸ್ಟ್ ಹೆಂಗಿದೆ ಅಂತ ನಾನು ಹೇಳ್ತೀನಿ.
ಕಬಾಬ್ ಮಾತ್ರ ಮಸ್ತಾಗಿ ಬಂತು ಪಾಪ.
ಮಲಗಿದೆ ಇಷ್ಟೊತ್ತು ಗಂಟ.
ನೀನ್ ನಿನ್ನೆ ಚೆನ್ನಾಗಿಲ್ಲ, ನೀವು ಮಾಡಕ್ ಬಂದಿಲ್ಲ ನಮ್ಮ ಅಮ್ಮಂಗೆ.
ಏ ಗೇಟ್ ಹಾಕ್ರೋ.
ಹಿಂಸೆ ಅವ್ರಿಗೆ ತಿನ್ನಲಿ.
ಬೇ ಇವಾಗ ಎದ್ದವನೆ, ಎದ್ಬಿಟ್ಟು ಎದ್ದಿದ ತಕ್ಷಣ ಅಲ್ಲೂ ಉಜ್ದಿರಾ ತಟ್ಟೆಗೆ ಹಾಕೊಂಡು ಬಿರಿಯಾನಿ ಕುತ್ಕೊಂಡವನೆ. ಹೆಂಗಿದ್ಯಾ ಟೇಸ್ಟು?
ಮಾವು ಅಲ್ಲಿ ಎತ್ತಮ್ಮ ನೀರು, ಪಪ್ಪನ್ ಕೊಡಮ್ಮ ಊಟ ಫಸ್ಟು.
ಹಾಂ, ಆಯ್ತೌದಾ?
ಸಖತ್ತಾಗಿದೆ,
ತಟ್ಟೆ ಇಸ್ಕೊಂಡ, ತಟ್ಟೆ ಇಸ್ಕೊಂಡ ಎತ್ಕೊಂಡು
ಸಖತ್ತಾಗಿದೆಯಾ ಟೇಸ್ಟು?
ಸಖತ್ತಾಗಿದೆ ಮಮ್ಮಿ.
ಹೋದ.
ಕಬಾಬ್
ತೊಳೆದಿಟ್ಟೈತೆ, ವೇಸ್ಟ್ ಮಾಡೋದಕ್ಕೆ. ಕಬಾಬ್ ಮಾತ್ರ ಮಸ್ತಾಗಿ ಬಂದೈತೆ ಪಾಪ. ನಮ್ಮಮ್ಮಂಗೆ ನೆನ್ನೆ ಮಾಡಕ್ ಬಂದಿಲ್ಲ.
ಹೆಂಗಿದೆ?
ಅಪ್ಪ ಹೆಂಗಿದೆ? ಇಲ್ಲ ಹೇಳು, ಇಲ್ಲ ಹೇಳು,
ಚೆನ್ನಾಗಿದೆ, ಚೆನ್ನಾಗಿದೆ ಕಣ, ಚೆನ್ನಾಗಿದೆ,
ಕ್ಯಾಮ್ರಾ ನೋಡ್ಕೊಂಡು ಹೇಳು.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಮ್ಯಾನೇಜರ್ ಕುತ್ಕೊ.
ಏನು
ಉಪ್ಪು
ಹ್ಞೂ, ಫೈನ್ ಪಟ್ಲಾಸ್, ಸಖತ್ತಾಗಿದೆ.
ತಿಂದವ್ರಷ್ಟೇನಾ? ಎರಡಗೇರ.
ಹ್ಞೂ,
ಗೈಸ್, ವಿಡಿಯೋ ಏನು ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಇದಾಗಿತ್ತು ಶ್ರಾವಣ ಎಂಡಿಂಗ್ ವಿಡಿಯೋ.
ಅದು ಹುಡುಗರ್ಗೆ ಹಾಕ್ಕೊಡಕ್ಕೆ ಪಾಪ ಬಂದವ್ರಿಗೆ.
ಶ್ರಾವಣ ಮುಗ್ದಿದ್ದಕ್ಕೆ ಈ ಥರ ನಾನ್ ವೆಜ್ ರೆಸಿಪಿ ಮಾಡ್ಕೊಂಡು ತಿಂತಾ ಇರೋದು.
ಇನ್ನ ಹುಡುಗರು ಬರ್ತಾರೆ.
ಸೊ ನಿಮ್ಮ ಮನೆಗಳಲ್ಲೂ ಶ್ರಾವಣ ಆದಮೇಲೆ ಏನೇನು ಮಾಡಿದ್ದೀರಾ ಅಂತ ಒಂದು ಸ್ವಲ್ಪ ಕಮೆಂಟ್ ಹಾಕಿ.
ಕಬಾಬ್ ಹೆಂಗೈತಿ ಈಗ?
ರೆಸಿಪಿ ಇಷ್ಟ ಆಗಿದ್ದರೆ ಟ್ರೈ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ನಾವು ಕೇಳಲ್ಲ.
ಕಬಾಬ್ ಹೇಳಲ್ವಾ?
ಹ್ಞೂ,
ರೆಸಿಪಿ ಹೇಳ್ಬಿಡು.
ಏನು ಕಮ್
ಅದು ಹೇಳಕ್ಕಾಗಲ್ಲಮ್ಮ, ಅದು ಏನೇನೋ ಐತೆ. ನೆಕ್ಸ್ಟ್ ಟೈಮ್ ತೋರಿಸ್ಕೊಡ್ತೀನಿ ಬಿಡು.
ಆಯ್ತು, ಹಂಗೆ ಹೇಳ್ಬಿಡು.
ಬೇಕಾದ್ರೆ ಡಿಮ್ಯಾಂಡ್ ಮಾಡಿ,
ಡಿಮ್ಯಾಂಡ್ ಅಲ್ಲ ಗೈಸ್, ಕಮೆಂಟ್ ಮಾಡಿ. ಬೇಕಾದ್ರೆ
ಡಿಮ್ಯಾಂಡ್ ಜಾಸ್ತಿ ಆದರೆ ಹೇಳ್ತೀನಿ.
ಕಮೆಂಟ್ ಜಾಸ್ತಿ ಆದರೆ ಮಾಡ್ತೀವಿ. See you guys in another video. Bye bye.